ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಮುತ್ತಿನ ಸರ ಬಂದ್ಬಿಟ್ಟು ಎರಡೆಳೆಯಲ್ಲಿ ರೆಡಿಯಾಗಿದೆ. ಸೊ ಪಿಂಕ್ ಕಲರ್ ಸ್ಟೋನು, ಮಧ್ಯದಲ್ಲಿ ಪೆಂಡೆಂಟ್ ಇದೆ ಮತ್ತು ಸೊ ಡೆಡೆಂಟ್ ಬಂದ್ಬಿಟ್ಟು ವೈಟ್ ಪರ್ಲ್ ಯೂಸ್ ಮಾಡಿದ್ದಾರೆ. ಈ ರೀತಿಯ ಮುತ್ತಿನ ಸರ ನಾಲ್ಕೂವರೆ ಗ್ರಾಮ್ಗೆ ರೆಡಿ ಮಾಡಿಕೊಡ್ತಾರೆ. ಸೊ ನೀವೇನಾದರೂ ಈ ರೀತಿಯ ಮುತ್ತಿನ ಸರ ಮಾಡಿಸ್ಕೊಬೇಕು ಅಂದರೆ ಫಸ್ಟು ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಫೋಟೋದಲ್ಲಿ ನೋಡ್ಬೋದು ಡಿಸೈನ್ಸ್. ನಿಮ್ಗೆ ಏನಾದರೂ ಈ ಡಿಸೈನ್ಸ್ ಇಷ್ಟ ಆದರೆ ಮಾಡಿಸ್ಕೊಬೋದು. ಸೊ ಐದು ಗ್ರಾಮ್ ಒಳಗೆ ಮುತ್ತಿನ ಸರ ಬೇಕು ಅನ್ನೋರಿಗೆ ನೋಡಿ, ಈ ರೀತಿಯ ಒಂದು ಉದ್ದವಾದ ಮುತ್ತಿನ ಸರ ಮಾಡಿಸ್ಕೊಬೋದು. ಮಾಂಗಲ್ಯ ಚೈನ್ ಜೊತೆಗೆ ಹಾಕ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುತ್ತು ನೋಡ್ಬೋದು ನೀವು, ಮುತ್ತಿನ ಮೇಲೆಲ್ಲ ಸೊ ಗೋಲ್ಡ್ ಪೆಟಲ್ಸ್ ಥರ ಯೂಸ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅದ್ಭುತವಾದ ಕಲೆಕ್ಷನ್ನು, ನೀವು ಮಿಸ್ ಮಾಡಿಕೊಡ್ತೀರಾ. ಪೆಂಡೆಂಟ್ ನೋಡಿ ಯಾವ ರೀತಿ ಬಂದಿದೆ. ಸುತ್ತಲೂ ಬಂದ್ಬಿಟ್ಟು ಸೊ ಮೆರೂನ್ ಕಲರ್ ಸ್ಟೇ ಸ್ಟೋನ್ ಇದೆ, ಮಧ್ಯದಲ್ಲಿ ಮಹಾಲಕ್ಷ್ಮಿ ಪೆಂಡೆಂಟು. ಟೂ ಲೇಯರ್ ಆಗಿರೋದ್ರಿಂದ ಸೊ ಆರಾಮಾಗಿ ನೀವು ಮಾಡಿಸ್ಕೊಬೋದು. ಇನ್ನೊಂದು ಒನ್ ಗ್ರಾಮ್ ಗೋಲ್ಡಲ್ಲೂ ಸಹ ಸಿಗುತ್ತೆ. ಬೇಕು ಅಂದರೆ ಕಮೆಂಟ್ಸ್ ಮೂಲಕ ಎಸ್ ಅಂತ ತಿಳಿಸಿ. ಫ್ರೆಂಡ್ಸ್, ಇದು ಸೇಮ್ ಟು ಸೇಮು. ಇದರಲ್ಲಿ ಏನಪ್ಪ ವ್ಯತ್ಯಾಸ ಅಂದರೆ ಇದು ಎಂಟು ಗ್ರಾಮಲ್ಲಿ ರೆಡಿಯಾಗಿದೆ. ಇದರಲ್ಲಿ ಸ್ವಲ್ಪ ಗೋಲ್ಡ್ ಜಾಸ್ತಿ ಮಿಕ್ಸ್ ಮಾಡಿದ್ದಾರೆ. ಪೆಂಡೆಂಟ್ ಬಂದು ಡಿಸೈನ್ಸಲ್ಲಿ ವೆರೈಟಿ ಆಗಿದೆ. ಪೆಂಡೆಂಟು ನೋಡ್ಬೋದು ನೀವು, ಈ ರೀತಿಯ ಪೆಂಡೆಂಟ್ ಬಂದಿದೆ ಪಿಕಾಕ್ ಡಿಸೈನ್ಸಲ್ಲಿ. ಸೊ ಇದ್ರೂ ಸಹ ವೈಟ್ ಪರ್ಲ್ ಯೂಸ್ ಮಾಡಿರೋಂಥದ್ದು. ತುಂಬಾ ಸಖತ್ತಾಗಿ ಬಂದಿರುವಂಥ ಡಿಸೈನ್ಸ್ ಇದು. ಇದರಲ್ಲಿ ಗೋಲ್ಡ್ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಎಂಟು ಗ್ರಾಮಲ್ಲಿ ಫಿನಿಶ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗ್ತಾ ಇದೆ, ಮಿಸ್ ಮಾಡ್ಕೊಂಬಿಡಿ. ನಿಮ್ಗೇನಾದರೂ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಇದು ಸಹ ಮುತ್ತಿನ ಹಾರ. ನೀವು ನೋಡ್ಬೋದು, ಇದ್ರಾಗ ಫೋರ್ ಲೇಯರ್ಸ್ ಪರ್ಲ್ ಯೂಸ್ ಮಾಡಿದ್ದಾರೆ ಮತ್ತು ಫೋರ್ ಲೇಯರ್ಗೆ ಅಲ್ಲಲ್ಲಿ ಗೋಲ್ಡ್ ಮೆಟಲ್ಸ್ ಬಂದಿದೆ. ಪೆಂಡೆಂಟ್ ಅಂತೂ ತುಂಬಾ ಒಂದು ಗೋಲ್ಡ್ ಮೆಟಲಿಂದ ಮಾಡಿದ್ದಾರೆ. ಇದರಲ್ಲಿ ಮಹಾಲಕ್ಷ್ಮಿ ಪೆಂಡೆಂಟ್ಗಿಂತ ಒಂದು ಅದ್ಭುತ ಒಂದು ಕಲೆಕ್ಷನ್ ಫ್ಲವರ್ ಡಿಸೈನ್ಸ್ ಬಂದಿದೆ. ನಿಮಗೆ ಇಷ್ಟ ಆದರೆ ಸೊ ಕಮೆಂಟ್ಸ್ ಮಾಡಿ. ಬರೀ ತುಂಬ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಫ್ರೆಂಡ್ಸ್, ಈ ಒಂದು ಮುತ್ತಿನ ಓಲೆ ಜುಮ್ಕೆ ಸೈಜ್ ನೋಡಿ ಫಸ್ಟು, ತುಂಬ ಸಖತ್ತಾಗಿದೆ. ಜೇನುಗೂಡು ಡಿಸೈನ್ಸಲ್ಲಿ ಮೂಡಿ ಬಂದಿದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಎರಡು ನಂಬರ್ ಮೆನ್ಷನ್ ಮಾಡಿದ್ದೀನಿ. ಸೊ ಯಾವ ನಂಬರ್ ಬೇಕಾದ್ರೂ ಕರೆ ಮಾಡಿ ನೀವು ತರಿಸ್ಕೊಬೋದು. ಸೊ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಆನ್ಲೈನ್ ಆಫರು ಸಹ ಕೊಡ್ತಾ ಇದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ. ಸೇಮ್ ಟು ಸೇಮ್ ಚಿನ್ನದ ವಾಲೆ ಜುಮ್ಕೆ ಥರನೇ ಇದೆ. ಇದರಲ್ಲಿ ಕಲರ್ಸ್ ಸಹ ಸಿಗುತ್ತೆ. ಗ್ರೀನ್ ಇದೆ, ಸೊ ಬ್ಲೂ, ರೆಡ್ಡು, ಮೆರೂನು ಎಲ್ಲ ರೀತಿ ಕಲರ್ಸ್ ಕೊಡ್ತೀವಿ. ನೋಡ್ಬೋದು ನೀವು, ವಾಲೆ ಸಪ್ರೇಟು ಮತ್ತು ಜುಮ್ಕೆ ಸಪ್ರೇಟು ಸಹ ಇಕ್ಕೊಬೋದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಅಂತೂ, ಮಿಸ್ ಮಾಡ್ಕೊತೀರಾ. ಕೂಡಲೇ ಹೋಗಿ ಶಾಪ್ಗೆ ಒಂದು ಸಲ ವಿಸಿಟ್ ಕೊಡಿ. ನಿಮ್ಮ ಹತ್ರ ಮುತ್ತಿನ ಓಲೆ ಜುಮ್ಕೆ ಇಲ್ಲ ಅಂದರೆ ಒಂದು ಜೊತೆ ಮುತ್ತಿನ ಓಲೆ ಜುಮ್ಕೆನ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ.